ಹಾಯ್, ಹಲೋ, ನಮಸ್ಕಾರ. ನಾನು ಸುಧೀರ್ ತೋಕುಳಿ. ನಾನಿವತ್ತು ಬಂದದ್ದು ಉಡುಪಿ ಹಬ್ಬ, ಬೀಡಿನಗುಡ್ಡೆ ಉಡುಪಿಯಲ್ಲಿ. ಪ್ರತಿ ವರ್ಷ ಉಡುಪಿ ಹಬ್ಬದಲ್ಲಿ ಏನಾದರೂ ಒಂದು ಸ್ಪೆಷಾಲಿಟಿ ಇದ್ದೇ ಇರುತ್ತೆ, ತುಂಬ ಜನರಿಗೆ ಗೊತ್ತಿದೆ. ಸೊ ಈ ಈ ವರ್ಷ ಕೂಡ ಏನಾದರೂ ಒಂದು ಸ್ಪೆಷಲ್ ಇರ್ಬೋದು ಅಂತ ನಾವು ಟಿಕೆಟ್ ಮಾಡಿ ಎಂಟ್ರಿ ಕೊಟ್ಟಿದ್ದೇವೆ. ಆಚೆ ಈಚೆ ನೋಡುವಾಗ ಫುಲ್ ಅವತರ ಸ್ಕ್ರೀನ್ಗಳು, ಒಳ್ಳೊಳ್ಳೆ ಸೀನರಿಗಳಿದೆ. ಹಾಗೆಯೇ ಮುಂದೆ ಹೋಗ್ತಾ ಇದ್ದೀವಿ. ಏನೋ ಒಂದು ಲೈಟ್ಸ್ ಚಿಕ್ಕ ಪುಕ್ಕ ಕಾಣ್ತಾ ಇದೆ. ಏನೋ ಇರ್ಬೋದು, ಏನೋ ಇರ್ಬೋದು ಅಂತ ಕ್ಯೂರಿಯಾಸಿಟಿ, ಬನ್ನಿ ನೋಡೋಣ. ಹಾಗೆಯೇ ನಾವು ಹೋಗಿ ಆಯಿತು ಗುಹೆಯೊಳಗೆ. ಗುಹೆಯೊಳಗಿಂದ ಹೊರಗೆ ನೋಡುವಾಗ ಏನೋ ಅದ್ಭುತ ಲೋಕ ಕಾಣ್ತಾ ಇದೆಯಲ್ಲ. Wow, super, very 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 nice. ಯಾವುದೋ ಒಂದು ಲೋಕಕ್ಕೆ ಪಾದಾರ್ಪಣೆ ಮಾಡಿದ ಹಾಗೆ ಇದೆ. ಎಲ್ಲ ಕಡೆ ಕೂಡ ಲೈಟ್ಸ್. ಹಾಯ್, ಇಲ್ಲಿ ನೋಡಿ ಸಖತ್ತಾಗಿ ಆ, ಆದಿವಾಸಿನ ಮಾಡಿದ್ದಾರೆ ಒಂದು ಈಟಿ ಕೊಟ್ಟು. ಆ, ಎಲ್ಲ ಕಡೆ ಹೇಗಿದೆ ಅಂದ್ರೆ ನೆಲದಲ್ಲಿ ಫುಲ್ಲು ಲೈಟಿಂಗು, ಮೇಲ್ಗಡೆ ಪ- ಪೂರಾ ಗೂಡ್ದೀಪ ಮತ್ತೆ ಲೈಟಿಂಗು. ಸೊ ಮರ, ಗಿಡ, ಬಳ್ಳಿ, ಹೂ, ಏನೋ ಒಂಥರ ಲೈಟಿಂಗ್ನ ಪ್ರಕೃತಿನೇ ಮಾಡಿಬಿಟ್ಟಿದ್ದಾರೆ. ಇದು ನೋಡಿ, ಪಿಂಕ್ ಕಲರ್ ಅಲ್ಲಿ ತುಂಬಾ ಸಖತ್ತಾಗಿ ಮಾಡಿದ್ದಾರೆ. ಆ, ನೆಲದಲ್ಲೂ ಕೂಡ ಸಖತ್ತಾಗಿ ಪಿಂಕ್ ಇದೆ. ಇಲ್ಲಿ ಬೇರೆ ಬೇರೆ ಕಲರ್ ಅಲ್ಲೆಲ್ಲ ಮಾಡಿದ್ದಾರೆ. ಮತ್ತೆ ಎಲೆ ಎಲೆಯಲ್ಲೂ ಕೂಡ ಲೈಟ್ಸ್. ಇದು ನೋಡಿ, ಒಂದು ಗೂಡ್ದೀಪ ತರ ಮಾಡಿದರೆ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಕಲರ್ ಅಲ್ಲಿ ತುಂಬಾನೇ ಚೆನ್ನಾಗಿ ಕಾಣ್ತಾ ಇದೆ. ಸೊ ಎಲ್ಲಿ ಇಲ್ಲಿ ನೋಡಿ, ಮತ್ತೆ ಆ, ನಾವು ಹೋಗ್ ಹೋಗ್ಬೇಕಾದ್ರೆ ಸೀದಾ ನಮ್ಮ ಸೇತುವೆ ಇರುತ್ತಲ್ಲ, ಸೇತುವೆ ತರ ಹಾಗೆ ನಾವು ನಡ್ಕೊಂಡು ಹೋಗ್ಬೇಕು. ಸೊ ಎಲ್ಲಿ ನೋಡಿದ್ರು ಇಲ್ಲಿ ಹೂಗಳ ರಾಶಿ ಇದ್ದಾಗಿದೆ, ಕಲರ್ಫುಲ್ ಆಗಿ. ಇದು ಹೂವಿನ ಲೋಕವೇ, ಸಖತ್ತಾಗಿದೆ ನೋಡಿ. ಎಲ್ಲ ಕಡೆ ಕಲರ್ಫುಲ್ ಆಗಿ ಲೈಟಿಂಗ್ ಎಲ್ಲ ಮಾಡಿದ್ದಾರೆ. ನಿಜವಾಗ್ಲೂ ಇದನ್ನು ಮಾಡಿದವರು ಮಾತ್ರ ತುಂಬಾನೇ ಗ್ರೇಟ್. ಇದು ನೋಡಿ, ಒಂದು ಪರ್ವತದಿಂದ ನೀರು ಇಳ್ಕೊಂಡ್ ಬಂದ ಹಾಗೆ ಮಾಡಿದ್ದಾರೆ. ಮತ್ತೆ ಕೆಳಗಡೆ ಕೆರೆ ತರ ಇದೆ, ಅದರಲ್ಲೂ ಕೂಡ ಆ ಲೈಟ್ ಅನ್ನ ನೀರಿನೊಳಗೆ ಹಾಕಿದ್ದಾರೆ, ವಾಟರ್ ಪ್ರೂಫ್ ಲೈಟ್ ಇರ್ಬೋದು. ಹಾಗೆಯೇ ಸೈಡ್ ಅಲ್ಲಿ ಸ್ಕ್ರೀನ್ ಅಲ್ಲಿ ಕೂಡ ಒಳ್ಳೊಳ್ಳೆ ಫೋಟೋಗಳು. ಎಲ್ಲಿ ನಾನು ನೋಡಿದ್ರು ಎಲ್ಲ ಕಡೆ ಕೂಡ ನೋಡಿ ಸಖತ್ತಾಗಿ ಮಾಡಿದೆ. ಇದು ನೋಡಿ, ಆ, ನೆಲನ ಅಥವಾ ಕೆರೆನ, ಕಲರ್ಫುಲ್ ಲೈಟಿಂಗ್ನ ಕೆರೆನ ಗೊತ್ತಾಗ್ತಾ ಇಲ್ಲ. ತುಂಬಾನೇ ಚೆನ್ನಾಗಿ ಮಾಡ್ತಾ ಮಾಡಿದ್ದಾರೆ. ಹಾಯ್, ಇಲ್ಲೊಬ್ರು ನೋಡಿ ಈಟಿ ಇಟ್ಕೊಂಡು ನಿಂತಿದ್ದಾರೆ. ಆ, ಇದು ಎಲ್ಲ ಕಡೆ ತುಂಬಾನೇ ಅದ್ಭುತವಾಗಿದೆ. ನೋಡ್ತಾ ಇದ್ರೆ ಎರಡು ಕಣ್ಣು ಸಾಕಾಗಲ್ಲ, ನಾಲ್ಕು ಕಣ್ಣು ಬೇಕನ್ಸುತ್ತೆ. ಇಲ್ಲೊಂದು ಬಂಡೆ ಕಲ್ಲು ತರ ಮಾಡಿದ್ದಾರೆ. ಹಾಗೇನೆ ಆ ಸುತ್ತಮುತ್ತ ಆ, ನೋಡಿದಾಗ ತುಂಬಾನೇ ಖುಷಿ ಆಯ್ತು. ಅಷ್ಟರಲ್ಲಿ ನಾವು ಹೊರಗೆ ಬಂದು ಆಯ್ತು. ಇಲ್ಲಿ ಆ, ಮಾಮೂಲಿ ಎಲ್ಲ ಕಡೆ ಶಾಪ್ ಎಲ್ಲ ಇದ್ದೇ ಇರುತ್ತೆ. ಆ ಮನೆ ವಸ್ತುಗಳು ಬೇಕಾದ್ರೆ ಪ್ಲಾಸ್ಟಿಕ್ಸ್ ಆಗಿರ್ಬೋದು, ಇದೆಲ್ಲ ಇದೆ. ಮತ್ತೆ ಆ, ಹುಡುಗರಿಗೆ ಡ್ರೆಸ್ ಆಗಿರ್ಬೋದು, ಹುಡುಗರಿಗೆ ಡ್ರೆಸ್ ಆಗಿರ್ಬೋದು, ಮತ್ತೆ ಇಂಥ ಜುಮ್ಕಾ ಎಲ್ಲ ಹೇಳ್ತಾರೆ, ಜುಮ್ಕಾ, ಟಿಕ್ಲಿ ಇದೆಲ್ಲ ಕೂಡ ಶಾಪ್ ಅಲ್ಲಿ ಇದೆ. ಮಕ್ಕಳಿಗೆ ಗೊಂಬೆ ಎಲ್ಲ ಇಲ್ಲಿ ಇದೆ. ಹಾಗೇನೆ ಮುಂದೆ ನೋಡಿದ್ರೆ ಇಲ್ಲೆಲ್ಲ ಆ.
ಚಾಟ್ಸ್ ಎಲ್ಲ ಇದೆ. ಯಾವ ತರ ಚಾಟ್ಸ್ ಬೇಕೋ ಆ ತರ ಎಲ್ಲ ಚಾಟ್ಸ್ ಸಿಗುತ್ತೆ. ಆ ಶಾಪ್ ಕೂಡ ಇದೆ. ಮತ್ತೆ ಆ, ಆಟ ಆಡ್ಲಿಕ್ಕೆ ಎಲ್ಲ ಆ, ಇಲ್ಲಿ ಗೇಮ್ಸ್ ಕೂಡ ಇದೆ. ಈ ಗೇಮ್ಸ್ ಹೇಗೆ ಅಂದ್ರೆ ಆ, ನಾವು ಬಾಲ್ ಇಟ್ಕೊಂಡು ಅದರಿಂದ ಹೊಡಿಬೇಕು. ಆ ಗ್ಲಾಸ್ ಎಲ್ಲ ಬಿದ್ರೆ ನಮ್ಗೆ ಏನಾದ್ರೂ ಒಂದು ಪ್ರೈಸ್ ಸಿಗುತ್ತೆ. ಸುತ್ತಮುತ್ತ ಅದು ನೋಡಿ ರೈಲ್ ತರ ಇದೆ. ಇದೊಂದು ಮೊಬೈಲ್ ಇಟ್ಟು ಸುತ್ತಾಡೋದು. ಆ, ಇಲ್ಲಿ ಗೇಮ್ಸ್ ಎಲ್ಲ ಗೇಮ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಇಲ್ಲಿ ಕೂಡ ಹಾಗೆ ಆ, ಸಣ್ಣ ಸಣ್ಣ ಬಾಲ್ ಕೊಡ್ತಾರೆ. ಅದನ್ನ ನಾವು ಆ, ಆ ಒಂದು ಗ್ಯಾಪ್ ಇದೆ, ಆ ಗ್ಯಾಪ್ನೊಳಗೆ ಹೋದ್ರೆ ಅದರಲ್ಲಿ ನಂಬರ್ ಬರ್ದಿರ್ತಾರೆ. ಆ ನಂಬರ್ ಪ್ರಕಾರ ನಮ್ಗೆ ಏನಾದ್ರು ಆ ಅದರದ್ದು ಅಮೌಂಟ್ ಇದ್ದು ನಮ್ಗೆ ವಸ್ತು ಕೊಡ್ತಾರೆ. ಸೊ ಏನೇ ಇರಲಿ, ಏನೋ ಒಂದು ಒಳ್ಳೆ ಗೇಮ್ಸ್ ಎಲ್ಲ ಇದೆ. ತುಂಬಾನೇ ಖುಷಿ ಆಗ್ತಾ ಇದೆ. ಉಡುಪಿ ಉತ್ಸವ ಅಂತೂ ಮುಗ್ದಾಗಿದೆ. ಇನ್ನು ನೆಕ್ಸ್ಟ್ ಬಂದದ್ದು ಮಲ್ಪೆ ಬೀಚ್ಗೆ. ಸೊ ಮೇಲ್ ಮಲ್ಪೆ ಬೀಚಿನ ಇನ್ನು ಮಜಾ ನೋಡೋಣ. ಫಟ ಫಟ ಗಾಳಿ ಫಟ.